ಹಲವಾರು ಅಂದ್ರೆ ಮಾರ್ಗದರ್ಶನ ಮಾಡಿರುವಂತಹ ಹಿರಿಯ ಪತ್ರಕರ್ತರೆಲ್ಲ ಸೇರಿದ್ದೀರಾ, ಸಮಾವೇಶಗೊಂಡಿದ್ದೀರಾ.
ಇವತ್ತು ನಾವು ಹಿರಿಯ ಪತ್ರಕರ್ತರ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ತಮಗೆಲ್ಲರಿಗೂ ಸ್ವಾಗತ. ಮಾನ್ಯ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ನನ್ನ ಆತ್ಮೀಯ ಮಿತ್ರರು ಆದಂಥ ಕೆ.ವಿ. ಪ್ರಭಾಕರ್ ಅವರು ಈ ಸಮಾರಂಭವನ್ನು ಉದ್ಘಾಟಿಸಲಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ. ಈ ಸಮಾರಂಭದ ಅಧ್ಯಕ್ಷತೆ ವಹಿಸ್ತಕ್ಕಂಥ ಅಧ್ಯಕ್ಷರು, ಹಿರಿಯ ಪತ್ರಕರ್ತ ವೇದಿಕೆ ಆರ್.ಪಿ. ಸಾಂಬಸದಾಶಿವ ರೆಡ್ಡಿ ಅವರಿಗೂ ಸ್ವಾಗತ.
ಯುಗದಲ್ಲಿ ಪತ್ರಿಕೋದ್ಯಮದಲ್ಲಿ ಹಿರಿಯರ ಪಾತ್ರ ಸ್ವಲ್ಪ ಮಟ್ಟಿಗೆ
ಒಂದು 10 ಜನ ಸೇರಿಕೊಂಡು ಇದು ಸ್ಥಾಪನೆ ಮಾಡಿದ್ರು.
ಹಿಂದೆ ಈ ವೇದಿಕೆಗೆ ಚಾಲನೆ ಸಿಕ್ಕಿದೆ. ಸಾಮಾನ್ಯವಾಗಿ ಪತ್ರಿಕೋದ್ಯಮದಿಂದ ನಿವೃತ್ತಿ ಆದಮೇಲೆ ಹಿರಿಯ ಪತ್ರಕರ್ತರುಗಳು ಕಾಣಿಸೋದೇ ಅಪರೂಪ. ಮೊದಲಾದರೆ ಪ್ರೆಸ್ ಕ್ಲಬ್ನಲ್ಲಿ ಕಾಣಿಸ್ತಾ ಇದ್ರು, ಅಲ್ಲಲ್ಲಿ ಹುಡುಕುವಂಥ ಪರಿಸ್ಥಿತಿ. ಯಾಕೆ ಅಂತಂದರೆ ಅವರು ಮನೆಯಲ್ಲಿ ಅವರು ಮಕ್ಕಳು ಮೊಮ್ಮಕ್ಕಳ ಜೊತೆ ವಿಶ್ರಾಂತಿ ಜೀವನವನ್ನು ಕಳೆಯುವಂಥ ಅಭ್ಯಾಸ ಮಾಡ್ಕೊಂಡಿರೋದ್ರಿಂದ ನಮಗೆ ಹಿರಿಯ ಪತ್ರಕರ್ತರುಗಳು ಸಿಗೋದಿಲ್ಲ ಈಗ ನೋಡೋದಕ್ಕೆ. ಆದರೆ ಇವತ್ತು ಪ್ರೆಸ್ ಕ್ಲಬ್ನಲ್ಲಿ ಇಷ್ಟು ಸಂಖ್ಯೆಯಲ್ಲಿ ಅದು ಎಲ್ಲ ಒಂದೇ ಕಡೆ ಸೇರಿರೋದು ನೋಡಿದ್ರೆ ಒಂಥರ ಇದು ಯೂನಿವರ್ಸಿಟಿ ನೋಡಿದ ಅನುಭವ ಆಗ್ತಾ ಇದೆ. ನಾನು ಬೆಂಗಳೂರು ಹೊಸದು, 2000 ಇಸ್ವಿನಲ್ಲಿ ಬೆಂಗಳೂರಿಗೆ ಬಂದಾಗ ವಿಜಯ ಕರ್ನಾಟಕಕ್ಕೆ ನನಗೆ ಬೆಂಗಳೂರು ಹೊಸದು ಮತ್ತು ಇಲ್ಲಿನ ರಿಪೋರ್ಟಿಂಗ್ ಕೂಡ ಹೊಸದು. ಆಮೇಲೆ ನಾವೆಲ್ಲ ಅಲ್ಲಿ ಸ್ಥಳೀಯ ಮಟ್ಟದ ಪತ್ರಿಕೆಗಳಲ್ಲಿ ಕೆಲಸ ಮಾಡಿದವರು, ಈ ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ ಕೆಲಸ ಮಾಡಿದ ಅನುಭವ ಇರಲಿಲ್ಲ. ಅವೆಲ್ಲ ದೊಡ್ಡ ದೊಡ್ಡ ಸೀನಿಯರ್ ರಿಪೋರ್ಟರ್ಸ್ ಎಲ್ಲ ನಮ್ಮ ಜೊತೆ
ರಾಜ್ಯ ಸರ್ಕಾರ ಅವರಿಗೆ ಮಾಶಾಸನ ನೀಡಿ ನೆರವಾಗುತ್ತಿರುವುದನ್ನು ನಾವು ಕೃತಜ್ಞತೆಯಿಂದ ನೆನೆಯುತ್ತೀವಿ. ಆದರೆ ಈ ಮಾಶಾಸನ ಪಡೆಯಲು ಹಾಗೂ ವಿದ್ಯುನ್ಮಾನ 20 ವರ್ಷಗಳ ಸೇವಾವಧಿ ಪೂರ್ಣಗೊಳಿಸಿರಬೇಕು ಎನ್ನುವ ಷರತ್ತುಗಳಷ್ಟೇ ಪರಿಗಣಿಸಬೇಕು ಎಂದು ನಾವು ಈ ಸಂಘದ ವತಿಯಿಂದ ಮನವಿ ಮಾಡ್ತೀನಿ. ಈಗ ಇರುವ ಷರತ್ತುಗಳನ್ನು ಸರಳಗೊಳಿಸುವುದರಿಂದ ಸಂಕಷ್ಟದಲ್ಲಿರುವ
ಇದು ಬಹಳ ಪ್ರಮುಖವಾದಂಥದ್ದು. ನಿವೃತ್ತ ಪತ್ರಕರ್ತರಿಗೆ, ಹಿರಿಯ ಪತ್ರಕರ್ತರಿಗೆ ಮಾಶಾಸನ ಇದು ಬಹಳ ಪ್ರಮುಖವಾದಂಥದ್ದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾಸಾಶನವನ್ನ ಪ್ರತಿ ಬಾರಿ ಪ್ರತಿ ಬಜೆಟ್ನಲ್ಲೂ ಕೂಡ ಏರಿಕೆ ಮಾಡ್ತಾ ಬರ್ತಾ ಇದ್ದಾರೆ. ಆದ್ರೆ ಈ ಸೌಲಭ್ಯ ಪಡೆಯೋದಕ್ಕೆ
ಇರ್ತಾ ಇದ್ರು. ಈಗ ನಾವು ಸೆಕ್ರೆಟರಿಯೇಟ್ ರೌಂಡ್ಸ್ಗೆ ಹೋದರೆ, ಹೈಕೋರ್ಟ್ಗೆ ಹೋದರೆ, ಕ್ರೈಮ್ ನ್ಯೂಸ್ಗೆ ಹೋದರೆ ಎಲ್ಲ ದೊಡ್ಡ ದೊಡ್ಡ ರಿಪೋರ್ಟರ್ಗಳು. ಸಿದ್ದರಾಜ್ ಸರ್ ಕೂಡ ಅವತ್ತು ನಾವು ಸೆಕ್ರೆಟರಿಯೇಟ್ ರೌಂಡ್ಸ್ಗೆ ಅವ್ರ ಜೊತೆ ಹೋಗ್ತಾ ಇದ್ವಿ. ಒಂದು ಕಾರ್ಯಕ್ರಮ ಅಟೆಂಡ್ ಮಾಡಿದ್ರೆ, ಒಂದು ಪ್ರೆಸ್ ಕಾನ್ಫರೆನ್ಸ್ ಅಟೆಂಡ್ ಮಾಡಿದ್ರೆ ಅವ್ರನ್ನ ಕೇಳ್ತಾ ಇದ್ವಿ, ಸರ್ ಇದೇನು ಸರ್ ಇದರಲ್ಲಿ ಯಾವುದು ಇಂಪಾರ್ಟೆಂಟು, ಯಾವ ಥರ ನ್ಯೂಸ್ ಮಾಡಬೇಕು ಅಂತ. ಬಟ್ ಎಷ್ಟು ಸ್ವಲ್ಪ ಕೂಡ ಯಾರೂ ಬೇಜಾರು ಮಾಡ್ಕೊಳ್ತಾ ಇರಲಿಲ್ಲ. ಏನಪ್ಪ ನೀನು ಹೊಸ್ದಾಗಿ ಬಂದಿದ್ಯಾ, ಬೆಂಗಳೂರು ಹೊಸ್ದಾಗಿ, ನಿನಗೆ ನೋಡಪ್ಪ ಈ ಥರ ಸುದ್ದಿ ಮಾಡಬೇಕು, ಈ ಥರ ಮಾಡಬೇಕು. ಒಂದು ಸುದ್ದಿ ಅಂದರೆ ಯಾವ ರೂಪದಲ್ಲಿರಬೇಕು, ಯಾವ ರೀತಿ ಇಂಟ್ರೋ ತಗೋಬೇಕು, ಅದರಲ್ಲಿ ಏನು ಸೇರಿಸಬೇಕು, ಎಲ್ಲವನ್ನ. ಎಲ್ಲರಿಗೂ ಅವಾಗ ಒಂದು ಸಮಸ್ಯೆ ಏನು ಅಂತಂದರೆ ಇಂಟ್ರೋ ಸಮಸ್ಯೆ. ಏನು ಇಂಟ್ರೋ ತಗೊಳ್ಳೋದು, ಏನು ಇಂಟ್ರೋ ತಗೊಳ್ಳೋದು. ನಾವು ಇಲ್ಲ ಸಿದ್ದರಾಜ್ ಅವ್ರನ್ನ ಕೇಳ್ತಾ ಇದ್ವಿ, ಇಲ್ಲ ನಮ್ಮ ಶಾಂತಾರಾಮ್ ಅವ್ರು ಇರ್ತಾ ಇದ್ರು ಅವ್ರನ್ನ ಕೇಳ್ತಾ ಇದ್ವಿ, ಇಲ್ಲ ವಾಸುಕಿ ಅವ್ರನ್ನ ಕೇಳ್ತಾ ಇದ್ವಿ. ಇನ್ನು ಇಂಗ್ಲೀಷಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಆದರೆ ನಮ್ಮ ಕತೆ ಮುಗ್ದೋಯ್ತು, ನಾವೆಲ್ಲ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸು. ಅವಾಗೆಲ್ಲ ನಾವು ಆಶ್ರಯ ಪಡಿತಾ ಇದ್ದಿದ್ದೆ ಹಿರಿಯ ಪತ್ರಗಳು, ಸರ್ ಏನು ಸರ್, ಏನು ಮಾಡ್ಬೇಕು ಸರ್, ಯಾವ ರೀತಿ ರಿಪೋರ್ಟಿಂಗ್ ಮಾಡಬೇಕು ಅಂತ. ಅವರೆಲ್ಲರ ಮಾರ್ಗದರ್ಶನ ಮತ್ತು ಪ್ರೋತ್ಸಾಹದಿಂದ ನಾವೆಲ್ಲರೂ ಕೂಡ ಇವತ್ತೇನಿದ್ದೀವಿ ಈ ಮಟ್ಟಕ್ಕೆ ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಆದರೆ ಇವತ್ತಿನ ಪತ್ರಿಕೋದ್ಯಮದ ಬಗ್ಗೆ ಯಾರು ಏನು ಹೇಳುವಂಥ ಅವಶ್ಯಕತೆಯೇ ಇಲ್ಲ. ಇಲ್ಲಿ ಹಿರಿಯ ಪತ್ರಕರ್ತರು ಇಲ್ಲ, ಮತ್ತು ಅವರ ಮಾತುಗಳನ್ನು ಕೇಳುವಂಥ ಕಿರಿಯ ಪತ್ರಕರ್ತರು ಕೂಡ ಇಲ್ಲ. ಯಾಕೆ ಅಂತಂದರೆ ನಾವು ಕೊಟ್ಟಿದ್ದೇ ಸುದ್ದಿ ಅನ್ನುವಂಥ ಸನ್ನಿವೇಶ ಈಗ. ಆದರೆ ಈಗ ನಾವೇನಾಗಿದೆ, ಅಚ್ಚುಮಳೆ ಕಾಲದಿಂದ ನಾವು ತಂತ್ರಜ್ಞಾನ ಬೆಳೀತಾ ಬೆಳೀತಾ ಪ್ರಿಂಟ್ ಮೀಡಿಯಾ ಆಯಿತು, ಎಲೆಕ್ಟ್ರಾನಿಕ್ ಮೀಡಿಯಾ ಬಂತು, ಈಗ ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾದಲ್ಲಿ ಅದರಲ್ಲೂ ಕೂಡ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಟ್ಟಿದೆ. ನೀವು ಯಾವುದನ್ನು ಸತ್ಯದ ತಲೆ ಮೇಲೆ ಹೊಡೆದಿದ್ದ ಥರ ಸುಳ್ಳು ಸುದ್ದಿಗಳನ್ನು, ವಿಡಿಯೋಗಳನ್ನು ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ಈಗ ಹೊಸ ಜನ್ರೇಷನ್ ಪತ್ರಕರ್ತರಲ್ಲಿ ಏನು ಅಂತಂದರೆ ಅವಸರ ಜಾಸ್ತಿ, ಬ್ರೇಕಿಂಗ್ ನ್ಯೂಸ್ ಕೊಡಬೇಕು ಅವರು. ಅದು ಸತ್ಯನೋ ಸುಳ್ಳೋ ಯಾವುದು ಕೂಡ ಆಲೋಚನೆ ಮಾಡಲ್ಲ. ಆಲೋಚನೆ ಮಾಡೋಕ್ಕೆ ಅವ್ರಿಗೆ ಟೈಮ್ ಕೂಡ ಇರೋದಿಲ್ಲ. ಸುದ್ದಿ ಕೊಟ್ಬಿಟ್ಟು ಪ್ರಸಾರ ಆದಮೇಲೆ ಅದು ಸತ್ಯನಾ ಅಥವಾ ಸುಳ್ಳ ಅಂತ ಪರೀಕ್ಷೆ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾರೆ. ಸುಳ್ಳಾಗಿದ್ರೂ ಕೂಡ ಅದನ್ನು ಸತ್ಯ ಅನ್ನೋ ರೀತಿಯಲ್ಲಿ ಬಿಂಬಿಸಿ ಅದನ್ನು ಸಮರ್ಥನೆ ಮಾಡ್ಕೊಳ್ಳುವಂಥ ಪ್ರಯತ್ನ. ಇದು ನಿಜವಾಗ್ಲೂ ಕೂಡ ನಮ್ಮ ಪತ್ರಿಕೋದ್ಯಮಕ್ಕೆ ಒಂದು ಮಾರಕ ಅಂತಲೇ ಹೇಳಬೇಕು. ಯಾಕೆ ಅಂತಂದರೆ ಕರ್ನಾಟಕದ ಪತ್ರಿಕೋದ್ಯಮ ಅಂತಂದರೆ ಹಲವಾರು ಹಿರಿಯ ಪತ್ರಕರ್ತರು ಇಲ್ಲಿ ಕೆಲಸ ಮಾಡಿದ್ದಾರೆ. ಡಿ.ವಿ. ಗುಂಡಪ್ಪನವ್ರು ಇರ್ಬೋದು, ನಮ್ಮ ಶ್ಯಾಮರಾಯರು ಇರ್ಬೋದು, ಖಾದ್ರಿ ಶಾಮಣ್ಣವ್ರು ಇರ್ಬೋದು, ಅಂಥ ದಿಗ್ಗಜರನ್ನು ನೋಡಿದಂತಹ ಕನ್ನಡ ಪತ್ರಿಕೋದ್ಯಮ ಇವತ್ತು ವಿಶ್ವಾಸಾರ್ಹತೆನೇ ಎಲ್ಲೋ ಒಂದು ಕಡೆ ಕುಸಿತಾ ಇರುವಂಥ ಸನ್ನಿವೇಶವನ್ನು ನಾವು ನೋಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಇಲ್ಲಿ ಕಲಿಸೋದಕ್ಕೆ ಯಾರು ಗುರುಗಳಿಲ್ಲ. ಈಗೆಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲೆಲ್ಲ ಹೊಸ ತಲೆಮಾರಿನ ಹುಡುಗರು ಬಂದ್ಬಿಟ್ಟಿದ್ದಾರೆ. ಕೈಯಲ್ಲಿ ಮೈಕ್ ಇಟ್ಕೊಂಡಿದ್ದ ತಕ್ಷಣ ಬರೀ ಪ್ರಶ್ನೆ ಕೇಳೋದೊಂದೇ ಅವ್ರಿಗೆ ಅಭ್ಯಾಸ, ಅದು ಬಿಟ್ಟರೆ ಬೇರೆ ಯಾವುದೇ ಸುದ್ದಿಗಳನ್ನು. ಈಗ ಪತ್ರಿಕೋದ್ಯಮ ಅಂತಂದರೆ ಏನು, ಜನರು ಮತ್ತು ಸರ್ಕಾರದ ಮಧ್ಯೆ ಸೇತುವೆಯಾಗಿ ಕೆಲಸ ಮಾಡಬೇಕು, ನೊಂದವರ ರಾಯಭಾರಿಗಳಾಗಿ ಪತ್ರಕರ್ತರು ಕೆಲಸ ಮಾಡಬೇಕು. ಆದರೆ ಪತ್ರಿಕೆಗಳಲ್ಲೇ ಆಗಲಿ ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲೇ ಆಗಲಿ ಇವತ್ತು ಜನಸಾಮಾನ್ಯರಿಗೆ ಸಂಬಂಧಪಟ್ಟಿದ್ದ ಯಾವುದೇ ಸುದ್ದಿಗಳನ್ನು ನೀವು ನೋಡೋದು ಬಹಳನೇ ಅಪರೂಪ. ಈಗ ರಿಯಾಕ್ಷನ್, ಆಕ್ಷನ್ ಆ್ಯಂಡ್ ರಿಯಾಕ್ಷನ್ ಬಿಟ್ಟರೆ ಜನಗಳಿಗೆ ಸಂಬಂಧಪಟ್ಟಿದ್ದು ಏನೇನೂ ಇಲ್ಲ. ನಾವೇ ತೀರ್ಮಾನ ಮಾಡ್ಬಿಟ್ಟಿದ್ದೀವಿ, ನಾವೇನು ಕೊಟ್ಟರೆ ಅದನ್ನು ಜನ ನೋಡ್ತೀವಿ ಅಂತ. ಇದು ಬಹಳ ಅಪಾಯ. ಯಾಕೆ ಸುದ್ದಿ ಅಂತಂದರೆ ಅದು ಬರೀ ರಾಜಕೀಯ ಅಲ್ಲ, ಅದು ಒಂದು ಕ್ರೈಮ್ ಅಲ್ಲ ಅಥವಾ ಸಿನಿಮಾ ಅಲ್ಲ. ಆದರೆ ನಾವು ಈ ಮೂರನ್ನು ಮಿಶ್ರಣ ಮಾಡಿ ಪ್ರತಿ ದಿವಸ ನಾವು ಪ್ರೇಕ್ಷಕರಿಗೆ ಉಣಬಡ್ತಾ ಇದ್ದೀವಿ. ಅದನ್ನು ತಿಂದು ತಿಂದು ಅವ್ರಿಗೆ ಸಾಕಾಗಿದೆ. ಈಗೆಲ್ಲ ಕೂಡ ಈ ಟಿವಿ ಚಾನಲ್ಗಳು ನೋಡ್ತಾ ಇದ್ದವರೆಲ್ಲರೂ ಕೂಡ ಈಗ ಡಿಜಿಟಲ್ ಮಾಧ್ಯಮ ಅಥವಾ ಸೋಷಿಯಲ್ ಮೀಡಿಯಾ ಕಡೆ ಇವತ್ತು ಮುಖ ಮಾಡಿ ನಿಂತ್ಕೊಂಡಿದ್ದಾರೆ. ಅದರಲ್ಲೂ ಮೊಬೈಲ್ಗಳು ಬಂದಮೇಲಂತೂ ಟಿವಿಗಳನ್ನು ನೋಡೋರ ಸಂಖ್ಯೆ ಅಂತೂ ತುಂಬ ಕಡಿಮೆ ಆಗಿದೆ. ಮೊಬೈಲಲ್ಲಿ ನೋಡ್ತಾರೆ, ಅವ್ರಿಗೆ ಯಾವ ಸುದ್ದಿ ಬೇಕೋ ಆ ಸುದ್ದಿ ಕ್ಲಿಕ್ ಮಾಡ್ತಾರೆ, ಮುಂದಕ್ಕೆ ಹೋಗ್ತಾ ಇರ್ತಾರೆ. ಹೀಗಾಗಿ ಇವತ್ತೇನಾಗಿದೆ, ಪತ್ರಿಕೋದ್ಯಮದ ವಿಶ್ವಾಸಾರ್ಹತೆ ಗಣನೀಯವಾಗಿ ಕಡಿಮೆ ಆಗ್ತಾ ಇರೋದನ್ನು ನಾವು ನೀವು ಎಲ್ಲ ಕೂಡ ನೋಡ್ತಾ ಇದ್ದೀವಿ. ನಮ್ಮ ಅಂಬೇಡ್ಕರ್ ಅವರು ಹೇಳ್ತಿದ್ರು, ಪತ್ರಿಕೋದ್ಯಮ ಅಂತಂದರೆ ಪ್ರಜಾಪ್ರಭುತ್ವದ ಪ್ರಾಣವಾಯು ಅಂತ. ಆ ಪ್ರಾಣವಾಯುವಿನ ಕುತ್ತಿಗೆ ಇಸ್ಕುವಂಥ ಕೆಲಸವನ್ನು ಇವತ್ತು ನಮ್ಮ ಎಲ್ಲರ ಕಣ್ಣು ಮುಂದೆನೇ ನಿರಂತರವಾಗಿ ನಡೀತಾ ಇದೆ. ಸತ್ಯದ ಮೇಲೆ ಸುಳ್ಳು ಸವಾರಿ ಮಾಡ್ತಾ ಇದೆ. ಸತ್ಯ ಯಾವುದು, ದಿನಕ್ಕೆ ನೂರಾರು ಸುದ್ದಿಗಳು ಬರ್ತವೆ, ಆದರೆ ಅದನ್ನು ಜರಡಿ ಹಿಡಿದು ಅದರಲ್ಲಿ ಸತ್ಯ ಯಾವುದು ಅನ್ನೋದನ್ನು ನಾವು ಜನರಿಗೆ ಕೊಡುವಂಥ ವಿಚಾರದಲ್ಲೆಲ್ಲೋ ಒಂದು ಕಡೆ ವಿಫಲರಾಗ್ತಾ ಇದ್ದೀವಿ. ಆದರೆ ಇವತ್ತು ಅಭಿವೃದ್ಧಿ ಪತ್ರಿಕೋದ್ಯಮಕ್ಕಾಗಿರ್ಬೋದು, ತನಿಖಾ ಪತ್ರಿಕೋದ್ಯಮಕ್ಕಾಗಿರ್ಬೋದು, ಎಲ್ಲೂ ಕೂಡ ಜಾಗ ಇಲ್ಲ. ಇವತ್ತು ರಾಜಕೀಯ ವಿಶ್ಲೇಷಣೆಗಳು, ರಾಜಕೀಯ ವರದಿಗಾರಿಕೆಗಳು, ಅಪರಾಧ ಸುದ್ದಿಗಳು, ಸಿನಿಮಾ ನಟನಟಿಯರಿಗೆ ಸಂಬಂಧಪಟ್ಟ ಸುದ್ದಿಗಳನ್ನು ನಾವು ಯಥೇಚ್ಛವಾಗಿ ಎಲ್ಲ ಕಡೆ ನೋಡುವಂತಹ ಸನ್ನಿವೇಶ ನಿರ್ಮಾಣ ಆಗಿದೆ. ಇಂಥ ಸಂದರ್ಭದಲ್ಲಿ ನಮ್ಮ ಹಿರಿಯ ಪತ್ರಕರ್ತರು ಏನಿದ್ದಾರೆ ಅವರು ಯುವಕರಿಗೆ ಮಾರ್ಗದರ್ಶನ ಮಾಡಬೇಕು. ಇಂದಿನ ಸನ್ನಿವೇಶದಲ್ಲಿ ಅದು ಅತ್ಯಂತ ತುರ್ತಾಗಿ ಆಗಬೇಕಾಗಿರೋ ಕೆಲಸ ಅಂತ ನನ್ನ ಅನಿಸಿಕೆ. ಯಾಕೆಂದರೆ
ಗೌರವವಾಗಿ, ತುಂಬ ನ್ಯಾಯಯುತವಾಗಿ, ಇದು ನಮ್ಮ ಗೌರವದ ಹಕ್ಕು ಅಂತ ಬದುಕಬೇಕು ಅಂತಂದರೆ ಇಂಥ ವೇದಿಕೆಗಳ ಹಿರಿಯ ಪತ್ರಕರ್ತರ ವೇದಿಕೆಯನ್ನು ಮಾಡಿರುವ ನಿಮ್ಮೆಲ್ಲರಿಗೂ ಕೂಡ ಮೊದಲು ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ.
We have Media Academy. Media Academy, the state government has constructed Media Academy building with 20 crores rupees. And till now, from the beginning, the state governments thrice gave lands to the journalists.
The issues that are really concerning the community of professional journalists, especially the professional journalists who have served after 30, 40 years.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಬ್ಬಬೇಕು. ಈ ಒಂದು ಖಂಡಿತ ನಾವು ಹೋರಾಟಗಾರರಾಗಿ ಸುಮ್ಮನೆ ಬಿಡೋದಿಲ್ಲ. ನಾವು ಪ್ರೆಸ್ ಕೌನ್ಸಿಲ್ಗೂ ಹೋಗಬೇಕಾಗಿದೆ. ಸಮಯ ಬಂದಾಗ ನಾವು ಪತ್ರಕರ್ತರು ಬೀದಿಗೂ ಇಳಿದು ಹೋರಾಟ ಮಾಡಬೇಕಾಗಿದೆ. ಖಂಡಿತ ನೀವೆಲ್ಲರೂ ಕೂಡ ಅದಕ್ಕೆ ಬೆಂಬಲ ಕೊಡ್ತೀರಾ ಅಂತೇಳಿ ಅಂತ ನಾನು ನಂಬ್ಕೊಂಡಿದ್ದೀನಿ. ಬರೀ ಮನವಿಗಳ ಮೂಲಕ ನಮ್ದು ಆಗೋದಿಲ್ಲ. ಮನವಿ ಮೂಲಕ ಕೇಳಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಸರಿಯಾದ ಅಸ್ತ್ರ ಏನಿದೆ ನಮ್ಮ ಬರವಣಿಗೆ, ಅದೇ ಮಟ್ಟದಲ್ಲಿ ನಾವು ಈ ಸಂದರ್ಭದಲ್ಲಿ ಏನಾದರೂ ಬೀದಿಗೆ ಇಳಿದಿದೆ ಆದರೆ ನಮ್ಮ ಇಡೀ ಕುಟುಂಬಗಳನ್ನ ಬೀದಿಗಿಳಿಸ್ಬೇಕು.